ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ನಾನು ನಿಮ್ಮ SRINIVASA GURUJI. ಮಾಸ ಭವಿಷ್ಯದಲ್ಲಿ MEENA RASHI ಯ ಮಾಸ ಭವಿಷ್ಯ. MEENA RASHI ಗೆ ಇರುವಂತಹ ಹನ್ನೆರಡನೇ ಮನೆಯಲ್ಲಿರುವಂತಹ ಶನಿಗ್ರಹ, ಜನ್ಮದಲ್ಲಿ ಕೂತಿರುವಂತಹ ರಾಹುಗ್ರಹ, ಏನು ಮಾಡಲಿಕ್ಕೂ ಬಿಡ್ತಲಿರುವಂತಹ ಗ್ರಹದೋಷಗಳು, ನಿಮಗೆ ಒಂದಲ್ಲ ಒಂದು ಸಮಸ್ಯೆಗಳು, ಸಂಕಷ್ಟಗಳು, ಅತಿಯಾದಂಥ ಅಲೆದಾಟ, ಸುತ್ತಾಟ, ಶತ್ರುಬಾಧೆ, ನಷ್ಟ, ಕಷ್ಟಗಳು ಇವೆಲ್ಲವೂ ಸಹ ಬೆಂಬಿಡದೆ ಕಾಡ್ತಿರುವಂತಹ ದಿನಗಳು ನಿಮಗೆ ಸುಮಾರು ದಿನಗಳಿಂದಲೂ ಇದೆ. ಈ ಡಿಸೆಂಬರ್ ತಿಂಗಳಲ್ಲೂ ಅದೇ ಇರುತ್ತೆ. ಹಾಗಾದರೆ ಗುರುಗಳೇ, ನಮಗೆ ಇದಕ್ಕೆ ಬಿಡುಗಡೆನೇ ಇಲ್ವಾ? ನನಗೆ ನಮಗೆ ಈ ಸಮಸ್ಯೆಗಳು ಪರಿಹಾರ ಆಗೋದೇ ಇಲ್ವಾ ನಮಗೆ? ಖಂಡಿತವಾಗಿ ಆಗತ್ತೆ, ಖಂಡಿತವಾಗಿ ಆಗತ್ತೆ. ನಿಮಗಿರುವಂತಹ ಮಾರಕ ಗ್ರಹ, ನಿಮಗಿರುವಂತಹ ಕೆಟ್ಟ ಗ್ರಹ, ನಿಮಗಿರುವಂತಹ ಶತ್ರುಗ್ರಹ ಅವನೇ ರಾಹುಗ್ರಹ. ಅವನು ಬದಲಾವಣೆ ಆಗಬೇಕು. ಅವನು ಬದಲಾವಣೆ ಆಗ್ಲಿಕ್ಕಿನ್ನ ಸಮಯವನ್ನು ತೆಗೆದುಕೊಳ್ತಾ ಇದ್ದಾನೆ. ಆ ಸಮಯ ಬಂದಾಗ ನಿಮಗೆ ಬದಲಾವಣೆ ಖಂಡಿತವಾಗಿ ಆಗತ್ತೆ. ಜನ್ಮದಲ್ಲಿ ಬಂದು ಶನಿ ಕೂತ್ಕೊಳ್ತಾರೆ. ಇನ್ನ ಸುಮಾರು ದಿನಗಳ ಕಾಲದ ವಾತಾವರಣ ಇರುತ್ತೆ ನಿಮಗೆ. ಇನ್ನು ಎರಡೂವರೆ ವರ್ಷಗಳ ಶನಿಯ ಸಾಡೆ ಸಾತ್ ಮುಕ್ತಾಯವನ್ನು ಮಾಡ್ಕೊತಿದ್ದೀರಿ. ಇನ್ನೂ ಐದು ವರ್ಷಗಳ ಕಾಲ ಸಾಡೆ ಸಾತ್ ಇರುತ್ತೆ. ಆದರೆ ನಿಮಗಿರುವಂತಹ ಸಮಸ್ಯೆಗಳು ಏನಂತಂದ್ರೆ, ಶನಿಯ ದೋಷಕ್ಕಿಂತಲೂ ನಿಮಗೆ ದೋಷದಲ್ಲಿ ಕೂಡಿರುವಂಥವನೇ ರಾಹುಗ್ರಹ. ಅವನು ಮೊದಲು ಬದಲಾವಣೆ ಆಗಬೇಕು, ಆ ಶತ್ರು ಮೊದಲು ಬದಲಾವಣೆ ಆಗಬೇಕು, ಕೆಟ್ಟ ಗ್ರಹ ಬದಲಾವಣೆ ಆಗಬೇಕು. ಈ ಶತ್ರು ಬಾಧೆಗಳಿಂದ ನಿವಾರಣೆ ಆಗಬೇಕಾದ್ರೆ ಅತಿಯಾದಂಥ ಅಲೆದಾಟ, ಸುತ್ತಾಟ, ಏನೇ ಕೆಲಸಕ್ಕೊಳಗಾದರೂ ಅವಮಾನಗಳು, ಆಗ್ತಲೇ ಇರುವಂತಹ ತೊಂದರೆಗಳು, ಇನ್ನೇನು ಕೈಗೆ ಸಿಕ್ಕೇ ಬಿಡ್ತು ಬೇಕಾದ್ರೆ ಕೈ ತಪ್ಪು ಹೋಗುವಂಥ ಕೆಲಸ ಕಾರ್ಯಗಳೆಲ್ಲವೂ ಸಹ ಕೈಗೂಡಬೇಕು ಅಂತ ಅಂದರೆ ಈ ರಾಹುಗ್ರಹ ಬದಲಾವಣೆಗಳಾಗಬೇಕು. ಅವನ ಬದಲಾವಣೆಗೋಸ್ಕರವಾಗಿ ನಾವು ಸುಮಾರು ನಾಲ್ಕು ತಿಂಗಳುಗಳ ಕಾಲ ನಾವು ಕಾಯಬೇಕಾಗ್ತದೆ. ಅನಂತರದಲ್ಲಿಯೇ MEENA RASHI ಗೆ ಅನುಕೂಲಕರವಾದಂಥ ದಿನಗಳು ಬರುವಂಥದ್ದು. ಆ ದಿನ ನಾನು ನಿಮಗೆ ಸಿಗ್ತೇನೆ, ನಿಮ್ಮ ಜೊತೆ ಮಾತನಾಡ್ತೇನೆ. ಈಗ ಸದ್ಯಕ್ಕೆ ರಾಹುದೋಷಕ್ಕೇನು ಪೂಜೆಗೆ ಪುನಸ್ಕಾರಗಳೇನಾದರೂ ಮಾಡಬೇಕಾ ಗುರುಗಳೇ ಅಂತ ಅಂದಾಗ, ನೀವು ಮಾಡಬೇಕಾಗಿರುವಂಥದ್ದು ಮಹಾದುರ್ಗಿಯ ಪೂಜೆ ಅಥವಾ ವಿನಾಯಕನ ಧ್ಯಾನ ಅಥವಾ ನರಸಿಂಹಸ್ವಾಮಿ ನರಸಿಂಹಸ್ವಾಮಿ ಧ್ಯಾನವನ್ನು ಮಾಡೋದ್ರಿಂದ ಈ ಗ್ರಹ ಬದಲಾವಣೆ ಆಗುತ್ತೆ, ಈ ಗ್ರಹಕ್ಕೆ ಒಂದು ಮುಕ್ತಿ ಸಿಗುತ್ತೆ. ರಾಶಿ ಅಧಿಪತಿಯಾದಂಥವನೇ ಗುರುಗ್ರಹ ಅಧಿಪತಿಯಾದಂಥ MEENA RASHI ಗುರುವು ಶೂನ್ಯನಾಗಿ ಈ ದೋಷದಿಂದ ಕೂಡಿದ್ದು, ಈ ಕೆಟ್ಟ ಗ್ರಹ ಬಂದಾಗ ಗುರು ಬಹಳ ಸೈಲೆಂಟ್ ಆಗಿಬಿಡ್ತಾರೆ. ಆದ್ದರಿಂದ ನಾವು ಯಾರನ್ನ ಇಟ್ಕೊಳ್ಬೇಕು ಅಂತಂದರೆ, ಒಬ್ಬ ಒಬ್ಬ ಶತ್ರು, ಒಬ್ಬ ಕೆಟ್ಟವನಿದ್ದಾನೆ ಅಂತ ಅಂದರೆ ಕೆಟ್ಟದನ್ನು ನಮಗೆ ಹೋಗಲಾಡಿಸುವಂತಹ ಒಂದು ಶಕ್ತಿ ಇರುವಂತಹ ದೇವರನ್ನ ಇಟ್ಕೊಳ್ಬೇಕು. ಅವರೇ ಶ್ರೀಮನ್ ನರಸಿಂಹಸ್ವಾಮಿ. ಅವರ ಧ್ಯಾನವನ್ನು ಮಾಡಿ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ತಿಂಗಳಲ್ಲಿ ಸಿಗ್ತೇನೆ, ಭೇಟಿಯನ್ನು ಮಾಡ್ತೇನೆ. ನಮಸ್ಕಾರ.